ಮುಖ್ಯಮಂತ್ರಿಗಳ ಮೇಲೆ ನಡೀತಾ ಇರುವಂತಹ ಈ ತೇಜೋವಧೆಯ ಪ್ರಕ್ರಿಯೆ ನೀವೆಲ್ಲ ಗಮನಿಸಿರ್ತೀರಿ. ಬಹಳ ಮುಖ್ಯವಾಗಿ ಕೇಂದ್ರ ಸರ್ಕಾರದ ಪಿತೂರಿಯ ಭಾಗವಾಗಿ ಇವತ್ತು ರಾಜಭವನ ಕೆಲಸ ಮಾಡ್ತಾ ಇದೆ. ರಾಜ್ಯಪಾಲರು ಸಂವಿಧಾನದ ಸಂರಕ್ಷಕರಾಗಿ ಕೆಲಸ ಮಾಡೋದ್ರ ಬದಲಾಗಿ ಈ ಸರ್ಕಾರವನ್ನು, ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಈ ರೀತಿಯ ತೊಂದರೆಗಳನ್ನು ಮಾಡೋದಕ್ಕೆ ಒಂದು ನೇತೃತ್ವ ವಹಿಸಿದ್ದಾರೆ. ಈಗಾಗಲೇ ನ್ಯಾಯಾಲಯದಲ್ಲಿ ಈ ಕುರಿತಂತೆ ವಿಚಾರಣೆ ನಡೀತಾ ಇರೋದನ್ನು ನಾವು ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳನ್ನು ವಿನಾಕಾರಣ ಈ ಪ್ರಕರಣದಲ್ಲಿ ಎಳೆತಂದು ಸರ್ಕಾರದ ಅಭಿವೃದ್ಧಿ ಕೆಲಸಗಳಿಗೆ ಗಮನ ಕೊಡೋದ್ರ ಬದಲಾಗಿ ಸರ್ಕಾರದ ಸಮಯವನ್ನು, ಸರ್ಕಾರದ ಹಣವನ್ನು ಮತ್ತು ಸರ್ಕಾರದ ಇಡೀ ಶಕ್ತಿಯನ್ನು ಒಂದು ರೀತಿಯಲ್ಲಿ ಡೈವರ್ಟ್ ಮಾಡೋ ರೀತಿಯಲ್ಲಿ BJP JDSನ ಕುತಂತ್ರ ಇವತ್ತು ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದೆ. ರಾಜ್ಯಪಾಲರ ಮುಖಾಂತರ ಯಾವುದೋ ಒಂದು ಖಾಸಗಿ ದೂರಿನ ಹೆಸರಿಟ್ಟುಕೊಂಡು ಇವತ್ತು ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಟ್ಟು ಆ ಪ್ರಕರಣ ವಿಚಾರಣೆಯಲ್ಲಿದೆ. ಈಗಾಗಲೇ ನಮ್ಮ ಹಿರಿಯರು ಹೇಳಿದಾಗೆ ನ್ಯಾಯಾಲಯದಲ್ಲಿ ಈ ವಿಚಾರಣೆ ಎಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದ ಎಲ್ಲ ಜನತೆ, ದೇಶದ ಜನತೆ ಗಮನಿಸ್ತಾ ಇದ್ದೀವಿ. ನ್ಯಾಯಮೂರ್ತಿಗಳು ನೇರವಾಗಿ ಇವತ್ತು ಪ್ರಶ್ನೆ ಕೇಳ್ತಾ ಇದ್ದಾರೆ, ಈ ಪ್ರಕರಣದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪಾತ್ರ ಏನು ತಿಳಿಸಿ. ಅದಕ್ಕೆ ಎದುರುದಾರರ ಉತ್ತರ ಇಲ್ಲಿವರೆಗೂ ನಮಗೆ ಕಾಣಿಸ್ಲಿಲ್ಲ. ಇನ್ನು ಮುಂದುವರೆದು ಹೇಳಿದ್ದಾರೆ, ಕೇವಲ 14 ನಿವೇಶನಗಳ ಹಂಚಿಕೆ ಕುರಿತಂತೆ ನೀವು ಮಾತನಾಡ್ತಾ ಇದ್ದೀರಿ, 150ರಲ್ಲಿ ಇನ್ನೂ ಉಳಿಕೆ ನಿವೇಶನಗಳ ಸೈಟ್ಗಳ ಹಂಚಿಕೆ ಕುರಿತಂತನೂ ಮಾಹಿತಿ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಯಾವುದೇ ದಾಖಲೆಗಳಿಲ್ಲ. ಅಂದರೆ ಬರೀ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡಿಕೊಂಡು ಇಡೀ ಈ ಪ್ರಕರಣವನ್ನು ಬಿತ್ತಿರೋದು ಮತ್ತು ಹುಟ್ಟಿಸಿರೋದು ಸ್ಪಷ್ಟವಾಗಿ ಇವತ್ತು ನಮಗೆ ಗೊತ್ತಾಗ್ತಾ ಇದೆ. ಇಡೀ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡೋದ್ರ ಮುಖಾಂತರ ನಾವು ಹಿಂದೆ ಹೇಳಿದಾಗ ಇದೊಂದು ಶೋಷಿತ ಸಮುದಾಯಗಳನ್ನು, ಹಿಂದುಳಿದ ವರ್ಗಗಳನ್ನು, ದಮನಿತ ಸಮುದಾಯಗಳನ್ನು ಮುಗಿಸಿ ಹಾಕುವಂಥ ಷಡ್ಯಂತ್ರವನ್ನು ಇವತ್ತು BJP ಮತ್ತು JDSನ ಕುತಂತ್ರ ಭಾಗವಾಗಿ ರಾಜಭವನ ಕೆಲಸ ಮಾಡ್ತಾ ಇದೆ. ರಾಜ್ಯಪಾಲರಿಗೆ ನಾವು ಈಗಾಗಲೇ ವಿವಿಧ ರೀತಿಯ ಹೋರಾಟಗಳನ್ನು, ಪ್ರತಿಭಟನೆಗಳನ್ನು ಮಾಡ್ತಾ ಹೇಳಿದ್ದೀವಿ. ಈ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂಥದ್ದು ಕಾನೂನಿನ ಪ್ರಕ್ರಿಯೆಗೆ ವಿರುದ್ಧ ಇದೆ, ಸಂವಿಧಾನದ ಪ್ರಕ್ರಿಯೆಗೆ ವಿರುದ್ಧವಿದೆ. ನಿಮಗೆ ಅಧಿಕಾರನೇ ಇಲ್ಲ, ಆದರೆ ಅದಕ್ಕೆ ಇಲ್ಲದೇ ಇರುವಂತಹ ಅಧಿಕಾರವನ್ನ ನೀವು ಇವತ್ತು ಚಲಾಯಿಸಿ ಇಡೀ ಈ ವ್ಯವಸ್ಥೆಯನ್ನು ಹಾಳು ಮಾಡೋದು ಕೊಟ್ಟಿದ್ದೀರಿ. ದಯವಿಟ್ಟು ಈ ಪ್ರಾಸಿಕ್ಯೂಷನ್ ಕೊಟ್ಟಿರುವಂಥ ಅನುಮತಿಯನ್ನು ವಾಪಸ್ ತಗೊಳ್ಳಿ ಅಂತ ಹೇಳಿ ಹೋರಾಟ ಮಾಡಿದ್ದೀವಿ. ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಿದ್ದೀವಿ, ಧರಣಿ ಮಾಡಿದ್ದೀವಿ, ಪಂಜಿನ ಮೆರವಣಿಗೆ ಮಾಡಿದ್ದೀವಿ, ರಾಜಭವನ ಚಲೋ ಮುಖಾಂತರ ಅವರಿಗೆ ಮನವಿ ಕೊಡುವಂತ ಮತ್ತು ಅವ್ರ ಗಮನ ಸೆಳೆಯುವಂತ ಪ್ರಯತ್ನ ಮಾಡಿದ್ದೀವಿ. ರಾಜ್ಯಪಾಲರು ಇದು ಯಾವುದಕ್ಕೂ ಸೋಪು ಹಾಕದೆ ಮತ್ತೆ ಕೇಂದ್ರದ ಪಿತೂರಿಯಂತೆ ಇವರು ನಡ್ಕೊಳ್ತಾ ಇದ್ದಾರೆ.
ಅದಲ್ಲದೆ ರಾಜ್ಯಪಾಲರು ಇಡೀ ಬರೀ ಸಿದ್ದರಾಮಯ್ಯನವರ ವಿರೋಧಿಯಾಗಿ ವ್ಯಕ್ತಿಗತವಾಗಿ ನಡ್ಕೊಳ್ಳೋದ ಅಲ್ಲದೆ ಅಷ್ಟೇ ಅಲ್ಲದೆ ಇಡೀ ರಾಜ್ಯ ಸರ್ಕಾರದ ವಿರುದ್ಧವಾಗಿ ನಡ್ಕೊಂಡಿರೋದನ್ನು ನಾವು ಕಂಡಿದ್ದೀವಿ. ಕಳೆದ 8 ತಿಂಗಳ ಅವಧಿನಲ್ಲಿ ರಾಜ್ಯ ಸರ್ಕಾರ ಸುಮಾರು 11 ಮಸೂದೆಗಳನ್ನ ಅಂಗೀಕಾರ ಮಾಡಿ ಅನುಮೋದನೆಗಾಗಿ ಕಳಿಸಿಕೊಟ್ಟಿತ್ತು ರಾಜಭವನಕ್ಕೆ. ರಾಜಭವನಕ್ಕೆ ಕಳಿಸಿರುವಂತಹ ಈ 11 ಮಸೂದೆಗಳನ್ನ ರಾಜ್ಯಪಾಲರು ವಾಪಸ್ ಕಳಿಸಿದ್ದಾರೆ. ಅಂದ್ರೆ ಒಂದು ಜನತೆ ಆಯ್ಕೆ ಮಾಡಿದಂತಹ ಸರ್ಕಾರ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿರುವಂತಹ ಸಂಸದೀಯ ವ್ಯವಸ್ಥೆಯನ್ನ ಇವತ್ತು ರಾಜ್ಯಪಾಲರು ಗೌರವ ಕೊಡ್ತಾ ಇಲ್ಲ. ಜನತೆಯ ಸರ್ಕಾರದ ಅನುಮೋದನೆಯನ್ನು ಕೊಡಬೇಕಾಗಿರೋದು ಅವರ ಜವಾಬ್ದಾರಿ. ಅದರ ಬದಲಾಗಿ ಅದನ್ನು ತಿರಸ್ಕರಿಸಿ ವಾಪಸ್ ಕಳಿಸೋದು ಅಂತಂದ್ರೆ ಕನ್ನಡಿಗರ ವಿರುದ್ಧವಾಗಿ ಇವರು ನಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಸಂವಿಧಾನ, ಪ್ರಜಾಪ್ರಭುತ್ವ ಇವನ್ಯಾವನೂ ಕೂಡ ಲೆಕ್ಕಕ್ಕೆ ತಗೊಳ್ಳದಿರುವಂತಹ ಇಂತಹ ರಾಜ್ಯಪಾಲರು ಕರ್ನಾಟಕ ರಾಜ್ಯಕ್ಕೆ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಈ ಮುಖಾಂತರ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ. ಆ ಕಾರಣಕ್ಕಾಗಿ ನಾವು ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ, ನಮ್ಮೆಲ್ಲ ಜನಸಂಘಟನೆಗಳು ಇವತ್ತು ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಿದ್ದೀವಿ. ರಾಜ್ಯಪಾಲರು ಇನ್ನೂ ಕರ್ನಾಟಕದಲ್ಲಿ ಇರುವಂತಹ ಅಗತ್ಯ ಇಲ್ಲ. ಅವರು ಕೇಂದ್ರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇರೋದು ಸ್ಪಷ್ಟವಾಗಿದೆ. ಈ ರಾಜ್ಯಪಾಲರು ಸಂವಿಧಾನದ ವಿರೋಧಿಯಾಗಿ ಕೆಲಸ ಮಾಡ್ತಾ ಇರೋದು ಬಹಳ ಸ್ಪಷ್ಟ ಆಗ್ತಾ ಇದೆ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಗಾಳಿಗೆ ತೂರ್ತಾ ಇದ್ದಾರೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಮತ್ತೆ ಮತ್ತೆ ನಮಗೆ ಸಾಬೀತಾಗ್ತಾ ಇರೋದ್ರಿಂದ ಈ ರಾಜ್ಯಪಾಲರು ಕರ್ನಾಟಕದಿಂದ ತೊಲಗಬೇಕು.
ಒಕ್ಕೂಟ ವತಿಯಿಂದ ಇಡೀ ರಾಜ್ಯಾದ್ಯಂತ ಬಹಳ ಪ್ರಮುಖವಾಗಿ ವಿದ್ಯಾರ್ಥಿ ಜನರಾದ ನಾವೆಲ್ಲರೂ ಕೂಡ ಯಾವ ಒಂದು ಮೌಲ್ಯಗಳನ್ನು, ಯಾವ ಒಂದು ಪ್ರಜಾಪ್ರಭುತ್ವದ ರಕ್ಷಣೆ ಮಾಡಬೇಕಾಗಿದ್ದ ರಾಜ್ಯಪಾಲರು ಸಂವಿಧಾನದ ಮೌಲ್ಯಗಳನ್ನು ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ವಿರುದ್ಧವಾಗಿ ಅವ್ರು ನಡ್ಕೊಳ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಅವರ ಒಂದು ಧೋರಣೆ, ಪಕ್ಷಪಾತಿ ಧೋರಣೆ ವಿರುದ್ಧವಾಗಿ ನಾವೆಲ್ಲ ವಿದ್ಯಾರ್ಥಿ ಯುವಜನ ಸಮುದಾಯಗಳು ಯಾವೆಲ್ಲ ವಿಶ್ವವಿದ್ಯಾಲಯಗಳಿಗೆ ಘಟಿಕೋತ್ಸವಗಳಿಗೆ ರಾಜ್ಯಪಾಲರು ಬರ್ತಾ ಇದ್ದಾರೆ, ಅಂತಹ ಸಂದರ್ಭದಲ್ಲಿ ನಾವು ಕಪ್ಪು ಪಟ್ಟಿ ಪ್ರದರ್ಶನ, ಅದರ ಜೊತೆಗೆ ಗೇರವು ಹಾಕುವ ಮೂಲಕ ಬಹಳ ಶಾಂತಿಯುತವಾಗಿ ಪ್ರಜಾಸತ್ತಾತ್ಮಕವಾಗಿ ನಾವು ಪ್ರತಿರೋಧವನ್ನು ಮಾನ್ಯ ರಾಜ್ಯಪಾಲರ ವಿರುದ್ಧ ದಾಖಲಿಸಲಿಕ್ಕೆ ಇವತ್ತು ನಾವು ತೀರ್ಮಾನ ಮಾಡಿದ್ದೇವೆ. ಇಡೀ ರಾಜ್ಯಾದ್ಯಂತ ಈಗಾಗಲೇ ಹೇಳಿದಂತೆ ಕೋಲಾರ ವಿಶ್ವವಿದ್ಯಾಲಯ ಮತ್ತೆ ಇದೇ ಸೆಪ್ಟೆಂಬರ್ 9ರ ತಾರೀಕಿಗೆ ಬೆಂಗಳೂರಿನ ಘಟಿಕೋತ್ಸವ ವಿಶ್ವವಿದ್ಯಾಲಯದ ಘಟಿಕೋತ್ಸವ ಕೂಡ ನಡೀತಾ ಇದೆ. ಆ ಸಂದರ್ಭದಲ್ಲೂ ಕೂಡ ನಾವೆಲ್ಲರೂ ವಿದ್ಯಾರ್ಥಿಗಳು ಅದರ ಪ್ರತಿರೋಧವನ್ನು ದಾಖಲಿಸ್ತಾ ಇದ್ದೇವೆ. ಇದರಲ್ಲಿ ಎರಡು ವಿಚಾರಗಳನ್ನು ಬಹಳ ಪ್ರಮುಖವಾಗಿ ಅರ್ಥ ಮಾಡ್ಕೋಬೇಕಾಗಿದೆ. ಮೊದಲನೇದಾಗಿ, ವಿದ್ಯಾರ್ಥಿ ಜನರು ಯಾಕೆ ರಾಜ್ಯಪಾಲರ ವಿರುದ್ಧ ನಮ್ಮ ಒಂದು ಪ್ರತಿರೋಧವನ್ನು ದಾಖಲಿಸಬೇಕಂತ ನಾವು ನೋಡೋದಾದರೆ, ಯಾವ ಒಂದು ರಾಜ್ಯಪಾಲರು ಒಕ್ಕೂಟ ವ್ಯವಸ್ಥೆಯಲ್ಲಿ ಸಂವಿಧಾನದ ಆಶಯಗಳಿಗೆ ಅನುಗುಣವಾಗಿ ಪ್ರಜಾಸತ್ತಾತ್ಮಕವಾಗಿ ಇಲ್ಲಿನ ಸರ್ಕಾರಕ್ಕೆ ಅನುಗುಣವಾಗಿ ಕಾರ್ಯನಿರ್ವಹಿಸಬೇಕಾಗಿತ್ತು. ಅವರು ಪಕ್ಷಪಾತಿ ಧೋರಣೆ ಮೂಲಕ ಇಲ್ಲಿನ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದಂತಹ ಒಬ್ಬ ಜನಪ್ರತಿನಿಧಿಯನ್ನು ಅದು ಒಂದು ರಾಜಕೀಯ ಕುತಂತ್ರದ ಮೂಲಕ ಅವರ ಷಡ್ಯಂತ್ರ ಏನ್ ನಡೀತಾ ಇದೆ, ಅದನ್ನ ನಾವು ಬಹಳ ಒಕ್ಕೊರಲಿಂದ ನಾವು ಅದನ್ನ ಕಟುವಾಗಿ ವಿರೋಧಿಸ್ತಾ ಇದ್ದೇವೆ. ಅದರ ಜೊತೆಗೆ ಎರಡನೇದಾಗಿ, ಒಬ್ಬ ರಾಜ್ಯಪಾಲರಾಗಿ ವಿಶ್ವವಿದ್ಯಾಲಯಗಳಲ್ಲಿ ವಿದ್ಯಾರ್ಥಿಗಳಿಗೆ ಏನ್ ಪ್ರಮಾಣ ಪತ್ರ ಕೊಡ್ತಾ ಇದ್ದಾರೆ, ಅವರು ನೈತಿಕವಾಗಿ ಆ ಒಂದು ಹೊಣೆಗಾರಿಕೆ, ಆ ಒಂದು ಮೌಲ್ಯವನ್ನು ಅವ್ರು ಕಳ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಅಂತಹ ಒಂದು ಪಕ್ಷಪಾತಿ ಧೋರಣೆ ಇರ್ತಕ್ಕಂಥ ವ್ಯಕ್ತಿಯಿಂದ ವಿದ್ಯಾರ್ಥಿ ನಾವುಗಳು ಯಾವೆಲ್ಲ ಪ್ರಾಮಾಣಿಕವಾಗಿ ಓದಿ ಒಂದು ಶಿಕ್ಷಣವನ್ನು ಪಡೆದಿದ್ದೇವೆ, ಹಾಗಾಗಿ ಅಂತಹ ವ್ಯಕ್ತಿಯಿಂದ ನಾವು ಪ್ರಮಾಣ ಪತ್ರವನ್ನು ಸ್ವೀಕಾರ ಮಾಡೋದಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ನಿರ್ಧಾರ ಮಾಡಿದ್ದೇವೆ.
ಈಗ ಅವರಿಗೆಲ್ಲ ವಿಶ್ವವಿದ್ಯಾಲಯ ಘಟಿಕಾಸಗಳು ಬಂದಾಗ ಅವ್ರನ್ನ ಘೇರಾವ್ ಹಾಕೋದ್ರ ಮುಖಾಂತರ ಅವರು ಪ್ರಜಾಪ್ರಭುತ್ವಕ್ಕೆ ಮತ್ತು ಈ ನಾಡಿನ ದೊರೆಯಾದಂಥ ಸಿದ್ದರಾಮಯ್ಯ ಅವಮಾನ ಮಾಡಿದ್ದಾರೆ. ಆ ಕಾರಣಕ್ಕೆ ಎಲ್ಲ ವಿದ್ಯಾರ್ಥಿ ಸಂಘಟನೆ ಸಹ ಅವರು ಘೇರಾವ್ ಹಾಕೋದ್ರ ಮುಖಾಂತರ ಅವರಿಗೆ ಪ್ರತಿಭಟನೆ ಮಾಡುತ್ತೇವೆ.